ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಬ್ರಿಡ್ಜ್ ಕೋರ್ಸ್ ನ ಒಂದು ಪ್ರೀ ಟೆಸ್ಟ್ ಕ್ವಶನ್ ಪೇಪರ್ ಅನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೇತುಬಂಧ ಪರೀಕ್ಷೆ ಪೂರ್ವ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಮೊದಲು ಬುನಾದಿ ಸಾಮರ್ಥ್ಯಗಳನ್ನು ಗಮನಿಸಿದಾಗ ಹಿಂದಿನ ತರಗತಿಯಲ್ಲಿ ಕಲಿತಿರುವಂತಹ ಅಂಶಗಳು ಬುನಾದಿ ಸಾಮರ್ಥ್ಯಗಳಾಗಿರುವಂತದ್ದು. ಇಲ್ಲಿ 10 ಪ್ರಮುಖವಾಗಿರುವಂತಹ ಬುನಾದಿ ಸಾಮರ್ಥ್ಯಗಳನ್ನ ಪರಿಗಣಿಸಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿರುವಂತದ್ದಾಗಿದೆ. ಅನ್ಯ ಧರ್ಮಗಳು, ಭಾರತದ ಮತ ಪ್ರವರ್ತಕರು, ಭಕ್ತಿ ಪಂಥದ ಪರಿಚಯ. ಇನ್ನು ಎರಡನೇದು ಮಧ್ಯಯುಗದಲ್ಲಿ ಭಾರತವನ್ನು ಆಳಿದ ವಿವಿಧ ರಾಜಮನೆತನಗಳು. ಮೂರನೇದು ಮಧ್ಯಯುಗ ಮತ್ತು ಆಧುನಿಕ ಯುರೋಪ್ ಹಾಗೂ ಕ್ರಾಂತಿಗಳು. ನಾಲ್ಕನೇದು ಭಾರತದ ಸಂವಿಧಾನ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಐದನೇದು ಸಾಂವಿಧಾನಿಕ ಸಂಸ್ಥೆಗಳು, ರಾಷ್ಟ್ರೀಯ ಭದ್ರತಾ ಮತ್ತು ಭಾವೈಕ್ಯತೆ. ಆರನೇದು ಕುಟುಂಬ, ಸಾಮಾಜೀಕರಣ, ಸಮುದಾಯ. ಏಳನೇದು ಕರ್ನಾಟಕದ ಭೌಗೋಳಿಕ ಹಿನ್ನೆಲೆ, ವಾಯುಗುಣ ಮತ್ತು ಪ್ರಾಕೃತಿಕ ಸಂಪತ್ತು. ಇನ್ನು ಎಂಟನೇದು ಕರ್ನಾಟಕದ ಸಾರಿಗೆ, ಕೈಗಾರಿಕೆ ಮತ್ತು ಪ್ರವಾಸೋದ್ಯಮ. ಒಂಬತ್ತನೇದು ಆರ್ಥಿಕ ರಚನೆ ಮತ್ತು ವಲಯಗಳು ಹಾಗೂ ಹಣ, ಶ್ರಮ ಮತ್ತು ಉದ್ಯೋಗ. 10ನೇದು ವ್ಯವಹಾರ ನಿರ್ವಹಣೆ ಮತ್ತು ಮಾರುಕಟ್ಟೆ ನಿರ್ವಹಣೆ. ಈ ಒಂದು 10 ಅಂಶಗಳ ಒಂದು ಬುನಾದಿ ಸಾಮರ್ಥ್ಯದ ಆಧಾರದ ಮೇಲೆ ಒಂದು ಮಾದರಿಯಾಗಿರುವಂತಹ ಈ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ತರಗತಿ 10ನೇ ತರಗತಿ, ವಿಷಯ ಸಮಾಜ ವಿಜ್ಞಾನ, ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಅಂತ ಹೇಳಿದಾಗ 1 ಗಂಟೆ ಸಮಯಾವಕಾಶ ಇರುವಂತದ್ದಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಇದರಲ್ಲಿ ಎ, ಬಿ, ಸಿ ಇರುವಂತದ್ದಾಗಿದೆ. ಎ, ಸಿಖ್ ಮತದ ಸಂಸ್ಥಾಪಕರು ಯಾರು? ಬಿ, ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದು? ಸಿ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಇನ್ನು ಎರಡನೇ ಪ್ರಶ್ನೆ, ಇದರಲ್ಲಿ ಎ, ದೆಹಲಿಯನ್ನಾಳಿದ ದೆಹಲಿ ಸುಲ್ತಾನರ ಮೊದಲ ಮನೆತನ ಯಾವುದು? ಬಿ, ಚೌಹಾಣ ಮನೆತನದ ಪ್ರಸಿದ್ಧ ಅರಸ ಯಾರು? ಸಿ, ಮೊಹಮ್ಮದ್ ಗೋರಿಯ ದಂಡನಾಯಕ ಯಾರು? ಇನ್ನು ಮೂರನೇ ಪ್ರಶ್ನೆ, ಎ, ಕೈಗಾರಿಕೆ ಎಂದರೇನು? ಬಿ, ಜರ್ಮನಿಯ ಏಕೀಕರಣಕ್ಕಾಗಿ ರಕ್ತ ಮತ್ತು ಕಬ್ಬಿಣ ನೀತಿಯನ್ನು ಜಾರಿಗೆ ತಂದವರು ಯಾರು? ಸಿ, ಅಮೆರಿಕ ಸ್ವತಂತ್ರವಾದ ವರ್ಷ. ಇನ್ನು ನಾಲ್ಕನೇ ಪ್ರಶ್ನೆ, ಇದರಲ್ಲಿ ಎ, ಇವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಲಕ್ಷಣವಲ್ಲ? ಲಿಖಿತ ಮತ್ತು ಬೃಹತ್ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ದ್ವಿಸದನ ಶಾಸಕಾಂಗ, ದ್ವಿಪ್ರಭುತ್ವ ಪದ್ಧತಿ. ಬಿ ಪ್ರಶ್ನೆ, ಭಾರತದ ಪ್ರಸ್ತುತ ರಾಷ್ಟ್ರಪತಿಗಳು ಯಾರು? ಸಿ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಗೆ ಸ್ಪರ್ಧಿಸಲು ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು? ಇನ್ನು ಐದನೇ ಪ್ರಶ್ನೆ, ಇದರಲ್ಲಿ ಎ, ಭಾರತದ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವುದು ರಾಷ್ಟ್ರಪತಿ, ಚುನಾವಣಾ ಆಯೋಗ, ಸಂಸತ್ತು, ಸುಪ್ರೀಂ ಕೋರ್ಟ್. ಬಿ, ಭಾರತದ 3 ಸೇನಾಪಡೆಗಳ ಮಹಾದಂಡನಾಯಕರು ಯಾರು? ಸಿ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಇನ್ನು ಆರನೇ ಪ್ರಶ್ನೆ, ಎ, ಸಾಮಾಜೀಕರಣದ ಮೂಲ ಘಟಕ ಯಾವುದು? ಬಿ, ಕುಟುಂಬ ಎಂದರೇನು? ಸಿ, ಗ್ರಾಮ ಸಮುದಾಯ ಎಂದರೇನು? ಇನ್ನು ಏಳನೇ ಪ್ರಶ್ನೆ, ಇದರಲ್ಲಿ ಎ, ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲು ಕಾರಣ?
ಆಯ್ಕೆ: ತಂಪಾದ ವಾತಾವರಣ, ಕಿತ್ತಳೆ ಹಣ್ಣನ್ನು ಹೆಚ್ಚಾಗಿ ಬೆಳೆಯುವುದು, ಹಿಮವೃಷ್ಟಿ, ಕಾಫಿಯನ್ನು ಹೆಚ್ಚಾಗಿ ಬೆಳೆಯುವುದರಿಂದ. ಇದರಲ್ಲಿ ಬಿ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಮಳೆ ಬೀಳುವ ಸ್ಥಳ ಯಾವುದು? ಸಿ ಪ್ರಶ್ನೆ, ಕರ್ನಾಟಕದ ಪಶ್ಚಿಮ ದಿಕ್ಕಿನಲ್ಲಿರುವ ಸಮುದ್ರ ಯಾವುದು? ಇನ್ನು ಎಂಟನೇ ಪ್ರಶ್ನೆ, ಇದರಲ್ಲಿ ಎ, ಕರ್ನಾಟಕದ ಭೂಪಟ ಬರೆದು ಈ ಸ್ಥಳಗಳನ್ನು ಗುರುತಿಸಿ. ಬೆಂಗಳೂರು, ಬೆಂಗಳೂರಿನಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರು, ಪ್ರವಾಸದಿಂದಾಗುವ ಅನುಕೂಲಗಳೇನು? ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಇದರಲ್ಲಿ ಎ, ಕರ್ನಾಟಕ ರಾಜ್ಯವು ಯಶಸ್ವಿನಿ ಯೋಜನೆಯನ್ನು ಜಾರಿಗೆ ತಂದಿರುವ ಉದ್ದೇಶ? ಬಡವರಿಗೆ ಆರೋಗ್ಯ ಸೇವೆ ಒದಗಿಸಲು, ಬಡವರಿಗೆ ವಸತಿ ಸೌಲಭ್ಯ ಒದಗಿಸಲು, ನಿರುದ್ಯೋಗಿಗಳಿಗೆ ಉದ್ಯೋಗ ಒದಗಿಸಲು, ವೃದ್ಧರಿಗೆ ಪಿಂಚಣಿ ಸೌಲಭ್ಯ ಒದಗಿಸಲು. ಇನ್ನು ಒಂಬತ್ತನೇ ಪ್ರಶ್ನೆಯಲ್ಲಿ ಬಿ, ಬ್ಯಾಂಕುಗಳ ಬ್ಯಾಂಕು ಎಂದು ಯಾವ ಬ್ಯಾಂಕ್ ಅನ್ನು ಕರೆಯುತ್ತಾರೆ? ಇನ್ನು ಸಿ, ನಿರುದ್ಯೋಗ ಎಂದರೇನು? ಇನ್ನು 10ನೇ ಪ್ರಶ್ನೆ, ಇದರಲ್ಲಿ ಎ, ನಿರ್ವಹಣೆಯ ತತ್ವಗಳನ್ನು ಮಂಡಿಸಿದವರು? James, Henri Fayol, Goodman, Adam Smith. B ಪ್ರಶ್ನೆ, ವ್ಯಾಪಾರಿಗಳು ಯಾರು? ಸಿ, ಗ್ರಾಹಕ ಎಂದರೆ ಯಾರು? ಈ ರೀತಿಯಾಗಿ ಈ ಒಂದು ಪ್ರೀ ಟೆಸ್ಟ್ ನ ಪ್ರಶ್ನೆ ಪತ್ರಿಕೆಯಲ್ಲಿ ಸಿದ್ಧಪಡಿಸಿರುವಂತಹ ಪ್ರಶ್ನೆಗಳಿರುವಂತದ್ದಾಗಿದೆ. ಇವುಗಳನ್ನ ಪ್ರಾಕ್ಟೀಸ್ಗಾಗಿ ಬಳಸಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ತರಗತಿಯ ಪ್ರೀ ಟೆಸ್ಟ್ ಮತ್ತು ಪೋಸ್ಟ್ ಟೆಸ್ಟ್ ನ ಪ್ರಶ್ನೆ ಪತ್ರಿಕೆಗಳು ಮಾದರಿಯಾಗಿ ಸಿದ್ಧಪಡಿಸಿರುವಂತದನ್ನ ವೀಕ್ಷಣೆ ಸಹ ಮಾಡ್ಕೊಳ್ಬಹುದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.